ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.
ಭದ್ರಾವತಿ ನ್ಯಾಯಾಲಯದಲ್ಲಿ ನಾವು ಪ್ರಕರಣವನ್ನು ಯಾಕೆ ಹಾಕಿದ್ದೀವಿ ಅಂದರೆ, 2009 ಜನವರಿ 21ರ ತನಕ ಇದರ ಕ್ಷೇತ್ರ ವ್ಯಾಪ್ತಿ ಭದ್ರಾವತಿ ತಾಲೂಕಿಗೆ ಮಾತ್ರ ಸೀಮಿತ ಇತ್ತು. ಆ ನಂತರದಲ್ಲಿ ಅದು ತಿದ್ದುಪಡಿಯಾಗಿ the whole of Karnataka, ಅಂದರೆ ಕರ್ನಾಟಕದಾದ್ಯಂತ ಇದರ ಕ್ಷೇತ್ರ ವ್ಯಾಪ್ತಿ ವಿಸ್ತಾರಗೊಳ್ತು. ಹಾಗಾಗಿ ಅಲ್ಲಿ ಹಾಕಿದ್ದು ಸರ್. ಇದುವರೆಗೂ ವಕೀಲರು ಕೋರ್ಟು ವಿಚಾರಗಳನ್ನು ನಿಮ್ಮ ಮುಂದ್ಗಡೆ ಹೇಳಿದ್ದಾರೆ. ಇಡೀ ರಾಜ್ಯಾದ್ಯಂತ ಕೆಲವು ಗಂಜಿ ಗಿರಾಕಿಗಳು ಈ ದಲಿತ ಸಂಘರ್ಷ ಸಮಿತಿಯನ್ನು ಹೈಜಾಕ್ ಮಾಡಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬ್ರಾಕೆಟಲ್ಲಿ ಅಂಬೇಡ್ಕರ್ ವಾದ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬ್ರಾಕೆಟಲ್ಲಿ ಭೀಮವಾದ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬ್ರಾಕೆಟಲ್ಲಿ ಅಂಬೇಡ್ಕರ್ ನಡೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬ್ರಾಕೆಟಲ್ಲಿ ಅಂಬೇಡ್ಕರ್ ನುಡಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವ್ಯಾಧಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಿ, ಈ ಥರ ಎಲ್ಲ ಹೆಸರುಗಳನ್ನು ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಕಟ್ಟಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ 47/74 75 ಏನಿದೆ, ಇದನ್ನು ಹೆಣ್ಣೂರು ಶ್ರೀನಿವಾಸ, ಸತ್ಯ, ವೆಂಕಟಗಿರಿಯಯ್ಯ ಮತ್ತಿತರರೆಲ್ಲರೂ ಕೂಡ ಸೇರಿಕೊಂಡು ನಮ್ಮದೇ ನಿಜವಾದದ್ದು, ನಮ್ಮದೇ ನಿಜವಾದದ್ದು ಅಂಥೇಳಿ ಅಧಿಕಾರಿಗಳು ಮತ್ತು ಸಾರ್ವಜನಿಕರಲ್ಲಿ ಗೊಂದಲಗಳನ್ನು ಮೂಡಿಸ್ಕೊಂಡು ಇವರು ದಿಕ್ಕು ತಪ್ಪಿಸ್ತಾ ಇದ್ದರು. ಸೊ ಈ ಎಲ್ಲ ಗೊಂದಲಗಳಿಗೆ 10/2/2025ರಂದು ಮಾನ್ಯ JMFC senior division Bhadravati ನ್ಯಾಯಾಲಯ ಸ್ಪಷ್ಟವಾದಂತಹ ಆದೇಶವನ್ನು ಕೊಟ್ಟಿದೆ. ಈ ಆದೇಶವನ್ನು ಧಿಕ್ಕರಿಸಿ ಇವರು ಅಂಬೇಡ್ಕರ್ ಫೋಟೋ ಹಾಕ್ಕೊಳ್ತಾರೆ, ಅಂಬೇಡ್ಕರ್ ಬರೆದಿರ್ತಕ್ಕಂಥ ಕಾನೂನನ್ನು ಉಲ್ಲಂಘನೆ ಮಾಡ್ತಾರೆ. ಹಾಗಾದರೆ ಇವರಿಗೆ ಅಂಬೇಡ್ಕರ್ ಫೋಟೋ ಹಾಕಲಿಕ್ಕೆ, ಅಂಬೇಡ್ಕರ್ ವಿಚಾರ ಹೇಳಲಿಕ್ಕೆ ಇವ್ರಿಗೆ ಯಾವ ನೈತಿಕತೆ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೆ.
ಸೊ ಹಾಗಾಗಿ ಇನ್ನು ಮುಂದೆ ಯಾರೂ ಕೂಡ ಈ ಸಮಿತಿಯ ಹೆಸರನ್ನಾಗಲಿ ಇದರ ನಂಬರನ್ನಾಗಲಿ ಬಳಸಬಾರ್ದು ಅಂತಕ್ಕಂಥ ಸ್ಪಷ್ಟ ಆದೇಶ ಇರೋದ್ರಿಂದ ಯಾರೂ ಇದನ್ನು ಬಳಸಬಾರ್ದು. ಒಂದು ವೇಳೆ ಬಳಸಿದ್ದೇ ನಿಜ ಆದರೆ ಅವ್ರ ಮೇಲೆ ಯಾವುದೇ ಮುಲಾಜಿಲ್ಲದೇ ಪೊಲೀಸ್ ಪ್ರಕರಣಗಳನ್ನು ರಾಜ್ಯಾದ್ಯಂತ ನಾವು ದಾಖಲು ಮಾಡ್ತಾ ಹೋಗ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.